Hello friends, welcome to Dreamers English. So friend, today I am going to teach you about the short essay called Water, the Elixir of Life by C.V. Raman. So friend, ಇವತ್ತು ನಾನು C.V. Raman ಅವರು ಬರೆದಂತಹ ವಾಟರ್, ಅದಕ್ಕೆ ನಾವು ಎಲಿಕ್ಸರ್ ಆಫ್ ಲೈಫ್ ಅನ್ನೋ ಒಂದು ಲೆಸನನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ವಿಷಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮತ್ತು ಈಗಾಗಲೇ ನಾವು ನೋಡಿದ ಪ್ರಕಾರ ರಾಮನ್ ಅವರನ್ನು ಒಬ್ಬ ನೋಬೆಲ್ ಲಾರೆಟ್ ಅಂತ ಕರಿತೀವಿ. ಇವರು 1930ರಲ್ಲಿ ನೋಬೆಲ್ ಪ್ರೈಸನ್ನು ಪಡ್ಕೊಳ್ತಾರೆ. ಅವರ ಒಂದು ಇಂಪಾರ್ಟೆಂಟ್ ವರ್ಕ್ಗಳು ಯಾವುವು ಅಂದರೆ the scattering of light ಅಂತ, ಇನ್ನೊಂದು ಡಿಸ್ಕವರಿ ಆಫ್ ರಾಮನ್ ಎಫೆಕ್ಟ್. ಇದೆಲ್ಲ ನಮಗೆ ಈಗಾಗಲೇ ಗೊತ್ತು. Discovery of Raman effect, the scattering of light ಬಗ್ಗೆ ಇವರು ಬರೆದಂಥ ಮಂಡಿಸಿದಂಥ ಪ್ರಬಂಧಕ್ಕೆ ಇವರಿಗೆ ನೋಬೆಲ್ ಪ್ರೈಸನ್ನು ಕೊಡಲಾಗುತ್ತೆ. ಇವರು ಹಾಗೆ ಭಾರತದ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಗಳಾದಂತಹ ಡ್ರಮ್ಸು ಮತ್ತು ತಬಲಾ ಮತ್ತು ಮೃದಂಗಂ ಅಂತ ಬರುತ್ತೆ. ಈ ಮೃದಂಗಂ ಬಗ್ಗೆ ಅವುಗಳ ಸಾಮರಸ್ಯ, ಅವುಗಳ ಧ್ವನಿಯ ಸಾಮರಸ್ಯದ ಬಗ್ಗೆ ಒಂದು ವಿಷಯಗಳನ್ನು ಮಂಡಿಸ್ತಾರೆ. ಅದು ಸಹ ತುಂಬ ವಿಶೇಷವಾದದ್ದು. ಇವರಿಗೆ 1934ರಲ್ಲಿ ಇವರನ್ನು director of newly established Indian Institute of Science of Bengaluru ಅಂತ IISc ಬೆಂಗಳೂರಿನ ಡೈರೆಕ್ಟರ್ ಆಗಿ ಅವರನ್ನು ನೇಮಿಸಲಾಗುತ್ತೆ. 1947ರಲ್ಲಿ ಇವರನ್ನು first national professor by the new government of independence of India, ಭಾರತದ ಮೊದಲನೆಯ ಸರ್ಕಾರ, ಸ್ವತಂತ್ರ ಭಾರತದ ಮೊದಲನೆಯ ನ್ಯಾಷನಲ್ ಪ್ರೊಫೆಸರ್ ಅಂತ ಇವರನ್ನು ಘೋಷಿಸಲಾಗುತ್ತೆ. ಈಗ ನಾವು ಇದನ್ನು ಈ ಒಂದು ಎಸ್ಸೆನ ನೋಡ್ತಾ ಹೋಗೋಣ. ಏನಿದು ವಾಟರ್? ನೀರಂದ್ರೆ ಏನು? ನೀರು ಬರೀ ಕೇವಲ ನೀರ ಇಲ್ಲ, ಇದರಲ್ಲಿ ಸಾಕಷ್ಟು ವಿಶೇಷತೆ ಇದೆಯಾ? ಮನುಷ್ಯ ನೀರಿಲ್ಲದೆ ಯಾವ ಪ್ರಾಣಿ, ಮನುಷ್ಯ ಆಗಲಿ ಯಾರೂ ಬದುಕಕ್ಕಾಗಲ್ಲ, ಯಾವುದು ಸಸ್ಯಗಳು ಬೆಳೆಯೋಕ್ಕಾಗಲ್ಲ. ಹಾಗೂ ಮನುಷ್ಯನ ಒಂದು ಜೀವನ ನಡೆಯೋದೇ ಪ್ರಾರಂಭವಾಗಿದೆ ನೀರಿನಿಂದ ಮತ್ತು ಕೊನೆಗೊಳ್ಳುವುದು ಸಹ ನೀರಿನಿಂದ. ಈಗ ನಾವು ಇದನ್ನು ಬಿಟ್ಟು ಬೇರೆ ರೀತಿಯ ಅದನ್ನು ಹುಡುಕ್ತಾ ಇದ್ದೀವಿ. ಈಗ ಹಿಂದಿನ ಒಂದು ಮಹಾಭಾರತದ ಸ್ಟೋರಿಗಳನ್ನು ನೋಡಿದಾಗ ಅವರು ಅಮೃತಕ್ಕಾಗಿ ಹೊಡೆದಾಡ್ತಾ ಇದ್ದರು ಅನ್ನೋದನ್ನು ನಾವು ತಿಳಿತೀವಿ. ಯಾವುದು ನಿಜವಾದ ಅಮೃತ ಅನ್ನೋದನ್ನು ನಾವು ಈ ಒಂದು water the elixir of life ಅನ್ನೋದರ ಬಗ್ಗೆ ನೋಡ್ತಾ ಹೋಗೋಣ.
Imaginary elixir of life, ಜೀವನದ ಒಂದು ಇಮ್ಯಾಜಿನರಿ ಎಲಿಕ್ಸೈರ್ ಅನ್ನು ನಾವು ಏನಂತ ಕರಿತೀವಿ ಅಂದ್ರೆ, ಎಲಿಕ್ಸೈರ್ ಅಂದರೆ ಅಮೃತ. ಯಾವುದು ಅಂತ ಕರಿತೀವಿ ಅಂದರೆ ಅದನ್ನು ಅಮೃತ, ಡಿವೈನ್ ಅಮೃತ ಅಂತ ಕರಿತೀವಿ. ಥಾಟ್ ಟು ಕನ್ಫರ್ ಇಮ್ಮಾರ್ಟಾಲಿಟಿ. ಅಮೃತ ಯಾಕೆ ಬೇಕು ನಮಗೆ ಅಂದರೆ ನಾವು ಇಮ್ಮಾರ್ಟಲ್ ಆಗಿರೋದಕ್ಕೆ, ನಾವು ಶಾಶ್ವತವಾಗಿ ಬದುಕೋದಕ್ಕೆ, ನಾವು ಒಂದು ಶಾಶ್ವತೆಯನ್ನು ಪಡ್ಕೊಳ್ಳೋಕ್ಕೆ ನಮಗೆ ಅಮೃತ ಬೇಕು ಅಂತ. ಆದರೆ ನಿಜವಾದ ಅಮೃತ ಯಾವುದು? ಜೀವನದ ನಿಜವಾದ ಅಮೃತ ಯಾವುದು? ಅದು ಬೇರೆ ಯಾವುದು ಅಲ್ಲ, ನೀರು ಜೀವನದ ನಿಜವಾದ ಅಮೃತ ಅಂತ ಸಿ.ವಿ. ರಾಮನ್ ಅವರು ಹೇಳ್ತಾ ಹೋಗ್ತಾರೆ. Separates the Libyan desert from the valley of the Nile in Egypt. ಇವರು ಒಂದು ನೈಲ್ ನದಿ ಪಕ್ಕ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆವಾಗ ಒಂದು ನೈಲ್ ನದಿ ಏನಿದೆಯಲ್ಲ ಈಜಿಪ್ಟಿನಲ್ಲಿ, ಇದು ಲಿಬಿಯನ್ ಡೆಸರ್ಟ್, ಲಿಬಿಯನ್ ಮರುಭೂಮಿಯನ್ನು ಮತ್ತು ನೈಲ್ ವ್ಯಾಲೆ ಕಣಿವೆಯನ್ನು ಸಪರೇಟ್ ಮಾಡಿರುತ್ತೆ. ಈ ಸೆಪರೇಟ್ ಮಾಡಿದಾಗ ಇದರಲ್ಲಿ ಏನು ವಿಶೇಷತೆ ನಮಗೆ ಕಂಡು ಬರುತ್ತಂದರೆ, ಒಂದು ಸೈಡ್ ನೋಡಿದಾಗ covered with a sand and without a peck of green or a single living things. ಒಂದು ಸೈಡಲ್ಲಿ ಯಾವುದೇ ಸಸ್ಯಗಳಾಗಲಿ ಸಸ್ಯ ಸಂಪತ್ತು ಆಗಲಿ ಯಾವುದು ಕಾಣಲ್ಲ, ಬರೀ ಅಲ್ಲಿ ಮರಳು ಅಥವಾ ಉಸುಕನ್ನು ನೋಡ್ತೀವಿ ಒಂದು ಕಡೆ ಒಂದು ಸಾರಿ. ಇನ್ನೊಂದು ಕಡೆ ಏನನ್ನು ನೋಡ್ಬೋದು ಅಂದರೆ ನೈಲ್ ನದಿ ನೀರು ಎಲ್ಲಿದೆಯೋ, ಆ ಒಂದು ನದಿ ಎಲ್ಲಿದೆಯೋ ಅಲ್ಲಿ ನಾವು ಕಾಣ್ತಾ ಇರೋದು ಏನಂದರೆ ಗ್ರೇಟೆಸ್ಟ್ ಮೋಸ್ಟ್ ಫರ್ಟೈಲ್, ಒಂದು ಫಲವತ್ತಾದ ಭೂಮಿಯನ್ನು ನೋಡ್ತೀವಿ. ಡೆನ್ಸ್ಲಿ ಪಾಪ್ಯುಲೇಟೆಡ್ ಏರಿಯಾಸ್, ಎಲ್ಲ ಏರಿಯಾದಲ್ಲಿ ಜನರನ್ನು ನೋಡ್ತೀವಿ, ಪ್ರಾಣಿ ಸಂಕುಲನ್ನು ನೋಡ್ತೀವಿ, ಸಸ್ಯ ಪ್ರಭೇದಗಳನ್ನು ನೋಡ್ತೀವಿ, ಇವುಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಈ ಒಂದು ಡಿಫ್ರೆನ್ಸ್ ಎಲ್ಲಿಂದ ಬಂತಂದರೆ ಅದು ನೀರಿನಿಂದ. ನೀರು ಇದ್ದ ಪ್ರದೇಶ ಬೇರೆ, ನೀರು ಇಲ್ಲದೆ ಇರೋ ಪ್ರದೇಶ ಬೇರೆ ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ. ಹಾಗೆ ಜಿಯೋಲಜಿಸ್ಟ್, ಈ ಮಣ್ಣು ತಜ್ಞರು ಏನು ಹೇಳ್ತಾರೆ ಅಂದರೆ, entire soil of river Nile is the creation of the river itself. ಇಡೀ ಈಜಿಪ್ಟ್ನಲ್ಲಿ ಬರ್ತಕ್ಕಂತಹ ಬಹುಪಾಲು ಭೂಮಿ ಯಾವುದರಿಂದ ಆಗಿದೆ ಅಂತಂದರೆ, ಯಾವುದರಿಂದ ಕ್ರಿಯೇಟ್ ಆಗಿದೆ ಅಂದರೆ ಅದು ನೈಲ್ನಿಂದ, ನೈಲ್ ನದಿಯಿಂದ ಕ್ರಿಯೇಟ್ ಆಗಿದೆ ಅನ್ನೋದ ಮಾತನ್ನು ಹೇಳ್ತಾ ಹೋಗ್ತಾರೆ. ಇನ್ ಎನಿಷಿಯಂಟ್ ಸಿವಿಲೈಸೇಷನ್, ಹಾಗೆ ಈಜಿಪ್ಟಿನಲ್ಲಿ ಒಂದು ಹಳೆಯ ನಾಗರಿಕತೆಯನ್ನು ನೋಡ್ಬೋದು. ಯಾವುದಂದರೆ ಮೆಸಪೋಟಮಿಯಾ ಅನ್ನೋ ನಾಗರಿಕತೆಯನ್ನು ನೋಡ್ಬೋದು. Sustained by a life giving water of Nile. ಆ ನೈಲ್ ನದಿ ಇದ್ದಿದ್ದರಿಂದಾಗಿ ಅಲ್ಲಿ ಒಂದು ನಾಗರಿಕತೆ ಹುಟ್ಟುತ್ತೆ. ಆ ನಾಗರಿಕತೆ ಬಹು ಮುಖ್ಯ ಮತ್ತು ಪ್ರಮುಖವಾದಂಥ ನಾಗರಿಕತೆ ಅನಿಸ್ಕೊಳ್ಳುತ್ತೆ. ಯಾಕಂದರೆ because of water, because of a Nile.
Common substance in everyday life. ಪ್ರತಿಯೊಬ್ಬ ವ್ಯಕ್ತಿಗೂ ಪ್ರತಿಯೊಂದು ಜೀವನ ಬೆಳಗಿನಿಂದ ರಾತ್ರಿವರೆಗೆ ಪ್ರಾರಂಭವಾಯಿತಂದರೆ ಅಲ್ಲಿ ಪ್ರಮುಖವಾಗಿ ಬೇಕಾಗಿರುವುದು ನೀರು. Potent and wonderful thing on the earth. ಈ ಭೂಮಿಯಲ್ಲಿ ಇರತಕ್ಕಂಥ ಯಾವುದಾದರೂ ಒಂದು ಶಕ್ತಿಶಾಲಿಯಾಗಿರುವಂಥ ವಸ್ತು ಯಾವುದಂತಂದರೆ ಅದು ನೀರು ಮಾತ್ರ. In shaping the course of earth history, ಇಡೀ ಒಂದು ಭೂಮಿಯ ಇತಿಹಾಸನ ನಾವು ತಿರುವು ಹಾಕಿ ನೋಡಿದ್ರೆ ಅಲ್ಲಿ ನಮಗೆ ಸಿಗೋದು ಆ ನೀರಿನ ಮಹತ್ವ ಮತ್ತು ನೀರಿನ ಪ್ರಾಮುಖ್ಯತೆ ಮಾತ್ರ. ಜೀವನದ ಒಂದು ಬಹುಮುಖ್ಯ ಭಾಗ ನೀರಾಗಿ ಇರುವುದರಿಂದ ಪ್ರತಿಯೊಂದು ಹಳ್ಳಿಗಳು ಒಂದು ಏನಪ್ಪ ಅಂದ್ರೆ ಒಂದು ಗ್ರಾಮ್ಯ ಪ್ರದೇಶ ಅದು ತುಂಬ ಸುಂದರವಾಗಿ ಕಾಣುತ್ತೆ. ಯಾಕೆ ನಮಗೆ ಸುಂದರವಾಗಿ ಕಾಣುತ್ತೆ ಅಂದರೆ ಅಲ್ಲಿ ನಾವು ಸಾಕಷ್ಟು ನೀರನ್ನು ನೋಡ್ಬೋದು. ಅದರಲ್ಲಿ ಸ್ಪೆಷಲ್ ಆಗಿ ಸೌತ್ ಇಂಡಿಯಾ ಅಂದರೆ ದಕ್ಷಿಣ ಭಾರತದಲ್ಲಿ ಅಲ್ಲಿ ಇಲ್ಲಿ ನೋಡಿದಾಗ ಒಂದು ನೀರಿನ ಒಂದು ತೆಗ್ಗುಗಳನ್ನು ನೋಡ್ಬೋದು. ಅವು ತುಂಬ ಆಳವಾಗಿರಲ್ಲ, ಆದರೆ ಅವುಗಳನ್ನು ನಾವೇನಾದರೂ ಆ ಬಾಟಮಲ್ಲಿ ಆ ನೀರಿನ ಒಂದು ಕೆಳ ಹಂತದಲ್ಲಿ ನೋಡಿದರೆ ಅಲ್ಲಿ ನಮಗೆ ಸಿಗುವಂಥದ್ದು ಯಾವುದಂದರೆ ಒಂದು ಗಲೀಜಾಗಿರುವಂಥ ನೀರು ಅಥವಾ ಸಿಲ್ಟ್ ಲ್ಯಾಡನ್ ವಾಟರ್ ಅಂತ. ಸಿಲ್ಟ್ ಲ್ಯಾಡನ್ ವಾಟರ್ ಅಂದರೆ ಮಣ್ಣು ಮಿಶ್ರಿತ ನೀರು ಸಿಗುತ್ತೆ ನಮಗೆ ಅಲ್ಲಿ. ಈ ರೆಡ್ ಕಲರ್ ಆಗಿರುವಂಥ ನೀರು ಸಿಗುತ್ತೆ. ಈ ನೀರಿನ ಒಂದು ಸಿಲ್ಟ್ ಲ್ಯಾಡನ್ ವಾಟರ್ದ ಮಹತ್ವ ಏನಂತಂದರೆ ಇದರಿಂದ ಅಲ್ಲಿರ್ತಕ್ಕಂಥ ಫರ್ಟಿಲಿಟಿಯನ್ನು ಮತ್ತು ಅಲ್ಲಿ ಇರ್ತಕ್ಕಂಥ ಸಾಕಷ್ಟು ಮಿನರಲ್ಗಳಿಂದ ನಾವು ತುಂಬ ವಿಭಿನ್ನವಾದಂತಹ ಮತ್ತು ತುಂಬ ಶಕ್ತಿಶಾಲಿಯಾದಂತಹ ಮತ್ತು ಹೇರಳವಾಗಿ ನಾವು ರೈಸ್ ಅನ್ನವನ್ನು, ಅಕ್ಕಿಯನ್ನು ಬೆಳಿಬೋದು. Power to carry silt in suspension. ಇದೇನು ಮಾಡುತ್ತಂದರೆ ಒಂದು ಮಣ್ಣು, ನೀರಿನಲ್ಲಿ ಇರ್ತಕ್ಕಂಥ ಮಣ್ಣನ್ನು ಭೂಮಿಯ ಕೆಳಗೆ ಇರಿಸಿ ಒಂದು ಫಲವತ್ತತೆಯನ್ನು ಕಾಪಾಡಿಕೊಂಡು ಹೋಗುತ್ತೆ. ಈ ಒಂದು ಫಲವತ್ತತೆಯಿಂದ ತುಂಬ ಭೂಮಿ, ಈ ಸೌತ್ ಇಂಡಿಯಾದಲ್ಲಿ ಭೂಮಿ ಫಲವತ್ತಾಗಿರೋದಕ್ಕೆ ಕಾರಣ ಆಗುತ್ತೆ. ಸ್ವಿಫ್ಟ್ಲಿ ಫ್ಲೋವಿಂಗ್ ವಾಟರ್, ಇಲ್ಲಿ ಒಂದು ನೆಗೆಟಿವಿಟಿಯನ್ನು ನಾವು ಏನು ಕಾಣಬಹುದು ಅಂತಂದರೆ ಈ ನೀರಿನಿಂದ, ಮಳೆಯಿಂದ ಆಗುವ ಅನಾಹುತದಿಂದ ಈ ಸ್ವಿಫ್ಟ್ಲಿ ಫ್ಲೋವಿಂಗ್ ವಾಟರ್, ತುಂಬ ರಭಸವಾಗಿ ಹರಿಯುವ ನೀರಿನಿಂದ ಇದು ಈ ನೀರು ಹರಿತಾ ಹರಿತಾ ಏನನ್ನ ತರುತ್ತೆ ಅಂದರೆ ಒಂದು ಹೆವಿ ಪಾರ್ಟಿಕಲ್, ತುಂಬ ವಿಶೇಷವಾದಂತಹ ಮಣ್ಣನ್ನು ಮತ್ತು ವಸ್ತುವನ್ನು ತರುತ್ತೆ. Finest particle remain with the water. ಆದರೆ ಅಲ್ಲಿರ್ತಕ್ಕಂಥ ತುಂಬ ಫೈನೆಸ್ಟ್, ತುಂಬ ಒಳ್ಳೆಯ ರೀತಿಯಾದಂತಹ ಈ ಒಂದು ಪಾರ್ಟಿಕಲ್ಸ್ಗಳು ತುಂಬ ವಿಶೇಷವಾದಂತಹ ಏನಂದರೆ ಈ ಮಿನರಲ್ಗಳು ಎಲ್ಲಿರ್ತವೆ ಅಂದರೆ ಆ ನೀರಿನ ಜೊತೆ ಮಾತ್ರ ಇರ್ತವೆ. It carried a large distance. Silt laden water mixes with the salt water of the sea. ಯಾವಾಗ ಈ ಒಂದು ರೆಡ್ ಕಲರ್ ಆದಂತಹ ಒಂದು ಮಣ್ಣು ಮಿಶ್ರಿತ ನೀರು ಹೋಗಿ ಸಮುದ್ರವನ್ನು ಸೇರುತ್ತೆ, ನಂತರ ಆ ಸಮುದ್ರದಲ್ಲಿ ಹೋಗಿ ತನ್ನ ಒಂದು ಆ ಮಣ್ಣನ್ನು, ಆ ಸಿಲ್ಟ್ ಲ್ಯಾಡನ್ ವಾಟರ್ ಹೋಗಿ ಅಲ್ಲಿ ಸಮುದ್ರದಲ್ಲಿ ಹೋಗಿ ಕೆಳ ಹಂತದಲ್ಲಿ ಕೂತ್ಕೊಳ್ಳುತ್ತೆ. ಆಗ ಯಾವಾಗ ಕೆಳ ಹಂತದಲ್ಲಿ ಕೂತಾಗ ಅದಕ್ಕೆ ಇನ್ನೊಂದು ಥರದ ಬಣ್ಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಲರ್ ಚೇಂಜ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಂದರೆ ಮೊದಲು ಮಡ್ಡಿ ರೆಡ್ ಕಲರ್ ಇರುತ್ತೆ, ರೆಡ್ ಆದಂಥ ಕಲರು, ಅಥವಾ ಕೆಲವೊಮ್ಮೆ ಬ್ರೌನ್ ಆದಂಥ ಕಲರ್ ಇರುತ್ತೆ. ಹಾಗೆ ಆ ಕಲರ್ ಬದಲಾಗ್ತಾ ಬದಲಾಗ್ತಾ ಯೆಲ್ಲೋ ಕಲರ್ ಆಗಿ ಕನ್ವರ್ಟ್ ಆಗುತ್ತೆ, ಹಾಗೆ ಗ್ರೀನ್ ಕಲರ್ ಆಗಿ ಕನ್ವರ್ಟ್ ಆಗುತ್ತೆ, ಕೊನೆಯದಾಗಿ ಅದು ಬ್ಲೂ ಆಗಿ ಕನ್ವರ್ಟ್ ಆಗುತ್ತೆ. ಆಗ ಸಮುದ್ರದ ನೀರು ನಮಗೆ ಬ್ಲೂ ಆಗಿ, ಹಸಿರು ನೀರಾಗಿ ನಮಗೆ ಕಾಣೋಕ್ಕೆ ಪ್ರಾರಂಭಿಸುತ್ತೆ. ಇನ್ನು ಹಾಗೆ ಇದರ ಇನ್ನೊಂದು ರೂಪ, ನೀರಿನ ಇನ್ನೊಂದು ರೂಪದ ಬಗ್ಗೆ ಅವರು ವರ್ಣನೆ ಮಾಡ್ತಾ ಹೋಗ್ತಾರೆ. ಡಿಸ್ಟ್ರಕ್ಟಿವ್, ಅಪಾಯಕಾರಿಯಾದಂಥ ರೂಪ. ಏನಿದು ಅಪಾಯಕಾರಿ ರೂಪ ಅಂತಂದರೆ ಸಾಯಿಲ್ ಎರೋಷನ್ ಅಂತ. ಸಾಯಿಲ್ ಎರೋಷನ್ ಅಂತಂದರೆ ಮಣ್ಣಿನ ಸವೆತ ಹೇಗೆ ಉಂಟಾಗುತ್ತೆ ಅಂತ. The cutting up and washing away of earth. ಈ ನೀರು ತುಂಬ ರಭಸವಾಗಿ ಹರಿಯುವುದರಿಂದ, ಮಳೆ ನೀರು ರಭಸವಾಗಿ ಸುರಿಯುವುದರಿಂದ ಇದು ಭೂಮಿನ ಏನು ಮಾಡುತ್ತಂದರೆ ಭೂಮಿಯನ್ನು ಕೊರೆತಕ್ಕೀಡು ಮಾಡುತ್ತೆ. ಭೂಮಿ ಕೊರೆಯೋಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಮಣ್ಣು ಸವೆತಗೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. Sudden burst of excessively heavy rain, ತುಂಬ ಸಡನ್ ಆಗಿ ಬರ್ತಕ್ಕಂತಹ ಹೆವಿ ಆದಂತಹ ಮಳೆಯಿಂದ ಇದು large run of surplus water, ತುಂಬ ತುಂಬಿ ಬರ್ತಕ್ಕಂಥ ನೀರಿನಿಂದ ಏನಾಗುತ್ತಂದರೆ ಇದು ಮಣ್ಣಿನ ಸವೆತವನ್ನು ಉಂಟು ಮಾಡುತ್ತೆ. Measures can be taken to check soil erosion. ಈ ಸಾಯಿಲ್ ಮಣ್ಣಿನ ಸವೆತವನ್ನು ನಾವು ತಡೆಗಟ್ಟಬೇಕಾದ್ರೆ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಟೆರೇಸಿಂಗ್ ಆಫ್ the land, ಒಂದು ಲ್ಯಾಂಡಿಗೆ ಮಣ್ಣನ್ನು ಹಾಕಿ ಅದನ್ನು ಒಂದು ಎತ್ತರ ಮಟ್ಟದಲ್ಲಿ ನಾವು ಅದನ್ನು ಮಾಡಬೇಕಾಗತ್ತೆ. ಹಾಗೆ ಕನ್ಸ್ಟ್ರಕ್ಷನ್ ಆಫ್ ಬಂಡ್ಸ್, ಈ ಒಡ್ಡನ್ನು ಭೂಮಿಗೆ ಒಡ್ಡನ್ನು ಹಾಕಬೇಕಾಗತ್ತೆ. ಹಾಗೆ flow of water, practice contour cultivation, ಹಾಗೆ ಈ ತಿರುವು ಮುರುವಾದಂತಹ ಮತ್ತು ಈ ಕಂಟರ್ ಕಲ್ಟಿವೇಶನ್ ಅನ್ನುವ ಒಂದು ಪದ್ಧತಿಯನ್ನು ನಾವು ಅಳವಡಿಸ್ಕೋಬೇಕಾಗತ್ತೆ. ತುಂಬ ಎಸೆನ್ಷಿಯಲ್ ಆಗಿ ಪ್ರಮುಖವಾಗಿ ಮರಗಳನ್ನು ನಾವು ಈ ಮಣ್ಣಿನ ಸವೆತವನ್ನು ತಡೆಗಟ್ಟಬೇಕಾದ್ರೆ ಮರಗಳನ್ನು, ಗಿಡಗಳನ್ನು ನೆಡಬೇಕಾಗುತ್ತೆ.
ಮತ್ತು animals and plants contain water in this body. ಮತ್ತು ಇನ್ನೊಂದು ನೀರಿನ ವಿಶೇಷತೆ ಏನಪ್ಪ ಅಂತಂದರೆ, ಮನುಷ್ಯ ಆಗಲಿ ಪ್ರಾಣಿ ಆಗಲಿ ಬಹುಮುಖ್ಯ ಅವನ ದೇಹದ ಭಾಗ ನೀರಿನಿಂದ ತುಂಬಿಕೊಂಡಿರುತ್ತೆ ಅನ್ನೋದು ನಮಗೆ ಗೊತ್ತಾಗಬೇಕು. Moist in the soil is necessary for the growth of the plants. ಈ ಸಸ್ಯಗಳು ಬೆಳವಣಿಗೆ ಆಗಬೇಕಾದ್ರೆ ನಾವು ಈ ಭೂಮಿಯಲ್ಲಿ ಮಣ್ಣಿನಲ್ಲಿ ಒಂದು ಮಾಯ್ಚರಸನ್ನು ನೋಡಬೇಕಾಗತ್ತೆ, ತೇವಾಂಶವನ್ನು ನೋಡಬೇಕಾಗತ್ತೆ. ಈ ತೇವಾಂಶ ಇರುವುದರಿಂದ ಏನಾಗುತ್ತೆ ಅಂದರೆ ಒಂದು ಮರ ಚೆನ್ನಾಗಿ, ಒಂದು ಗಿಡ ಚೆನ್ನಾಗಿ ಬೆಳೆಯೋಕ್ಕೆ ಸಾಧ್ಯವಾಗುತ್ತೆ. Conservation and utilisation of water. ಹಾಗೆ ನಾವು ಏನು ಮಾಡಬೇಕಂದ್ರೆ ಈ ನೀರನ್ನು ಹೇಗೆ ರಕ್ಷಣೆ ಮಾಡಿಡಬೇಕು ಮತ್ತು ಅದನ್ನು ಹೇಗೆ ಬಳಸಬೇಕನ್ನೋದನ್ನು ತಿಳ್ಕೊಳ್ಳೋದು ಬಹುಮುಖ್ಯವಾದಂಥ ಅಂಶ ಅಂತ CV Raman ಅವರು ಹೇಳ್ತಾರೆ. Indian agriculture depends on the rainfall. ಈ ಭಾರತೀಯ ಒಂದು ವ್ಯವಸಾಯ ಮಳೆಯನ್ನು ಅವಲಂಬಿಸಿರುತ್ತೆ. Preventing soil erosion we can conserve and keep the water. ಇಂಥ ಒಂದು ಮಣ್ಣಿನ ಸವೆತವನ್ನು ತಡೆಗಟ್ಟಬೇಕಾದ್ರೆ ನಾವು ನೀರನ್ನು ರಕ್ಷಣೆ ಮಾಡಬೇಕು, ರಭಸವಾದ ನೀರನ್ನು ತಡೆಗಟ್ಟಬೇಕು, ಅದನ್ನು ಶೇಖರಿಸಿಡಬೇಕು ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಯುಟಿಲೈಸನ್ನು ಬಳಸ್ಕೋಬೇಕು ಅನ್ನೋದನ್ನು ಹೇಳ್ತಾರೆ. Water flows down the streams, rivers and thus large quantity of water is lost. ಎಷ್ಟೋ ಸಾರಿ ನೀರು ವೇಸ್ಟ್ ಆಗಿ ಹೋಗುತ್ತೆ. ನೀರು ಹಳ್ಳವನ್ನು ಇಲ್ಲ ನದಿಯನ್ನು ಇಲ್ಲ ಸಮುದ್ರವನ್ನು ಸೇರೋದ್ರಿಂದ ಬಹುಪಾಲು ನೀರು ಹಾಳಾಗಿ ಹೋಗುತ್ತೆ, ಕೊನೆಗೊಳ್ಳುತ್ತೆ. ಅದನ್ನು ನಾವು ಉಳಿಸ್ಕೋಬೇಕು, ಅದನ್ನು ನಾವು ಶೇಖರಣೆ ಮಾಡಿ ಇಡಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಹಾಗೆ land could be turn into fertile. ಭೂಮಿಯನ್ನು ನಾವು ಫಲವತ್ತು ಮಾಡ್ಕೋಬೇಕು. ಫಲವತ್ತು ಮಾಡ್ಕೋಬೇಕಾದ್ರೆ ಈ ನೀರಿನ ಅವಶ್ಯಕತೆಯನ್ನು ನಾವು ಅರ್ಥ ಮಾಡ್ಕೋಬೇಕು. ಕೆಲವೊಂದು ಆ್ಯಕ್ಷನ್ ಪ್ಲ್ಯಾನನ್ನು ನಾವು ಹಾಕಬೇಕಾಗತ್ತೆ. ಸಿಸ್ಟಮೆಟಿಕ್ ಪ್ಲ್ಯಾಂಟಿಂಗ್ ಮತ್ತು ಸುಟೇಬಲ್ ಟ್ರೀಸ್, ಸಿಸ್ಟಮೆಟಿಕ್ ಆಗಿ ನಾವು ಮರಗಳನ್ನು ನೆಡಬೇಕಾಗತ್ತೆ, ಗಿಡಗಳನ್ನು ನೆಡಬೇಕಾಗತ್ತೆ. ದೇಶದ ಸಂಪತ್ತಾದಂಥ ಅರಣ್ಯ ಸಂಪತ್ತನ್ನು ನಾವು ರಕ್ಷಣೆ ಮಾಡಿಡಬೇಕಾಗತ್ತೆ. ಮಣ್ಣಿನ ಸವೆತವನ್ನು ನಾವು ತಡೆಗಟ್ಟಬೇಕಾಗತ್ತೆ. ಈ ಕನ್ಸರ್ವ್ ಅದನ್ನು ರಕ್ಷಣೆ ಮಾಡಬೇಕಾಗಿತ್ತೆ. ಲಿಕ್ವಿಡ್ ವಿತ್ ಅಮೇಜಿಂಗ್ ಪ್ರಾಪರ್ಟೀಸ್, ಈ ನೀರಿನಿಂದ ಮತ್ತು ಪಾನೀಯದಿಂದ ಇರ್ತಕ್ಕಂತಹ ಅಂಶವನ್ನು ನಾವು ವಾತಾವರಣದಲ್ಲಿ ಪ್ರೊಟೆಕ್ಟ್ ಮಾಡಬೇಕಾಗುತ್ತೆ. Unique power of maintaining animal, ಹಾಗೆ ಪ್ರಾಣಿ ಸಂಪತ್ತನ್ನು ಉಳಿಸ್ಕೋಬೇಕಾದ್ರೆ ನಾವು ನೀರನ್ನು ಬಹುಮುಖ್ಯ ಪಾಲು ಅನ್ನು ಬಹುಮುಖ್ಯವಾಗಿ ಸಂಗ್ರಹಿಸಿಡಬೇಕಾಗತ್ತೆ ಮತ್ತು ಅದನ್ನು ರಕ್ಷಣೆ ಮಾಡಬೇಕಾಗತ್ತೆ. ಹಾಗೆ ಸಸ್ಯ ಸಂಪತ್ತನ್ನು ಸಹ ನಾವು ಉಳಿಸ್ಬೇಕಾಗತ್ತೆ. ಇದು ಎಲ್ಲ ಆಗಬೇಕಾದ್ರೆ ಇಲ್ಲಿ ಒಂದು ವಿಜ್ಞಾನದ ತರಬೇತಿ ಬಹುಮುಖ್ಯವಾಗಿರುತ್ತೆ. ವಿಜ್ಞಾನದ ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಸೊ ಇಂಥ ಇವುಗಳನ್ನೆಲ್ಲನೂ ಮಾಡೋದ್ರಿಂದ ನಾವು ನೀರಿನ ಮಹತ್ವವನ್ನು ಪಡ್ಕೋಬಹುದು. ಆದರೆ ಅಮೃತಕ್ಕಾಗಿ ನಾವು ಬೆನ್ನು ಹತ್ತಿ ಹೋಗಬೇಕಾಗಿಲ್ಲ. ಇದ್ದಂಥ ನೀರನ್ನು ಕಾಪಾಡಿ ಅದನ್ನು ಉಳಿಸ್ಕೊಂಡ್ರೆ ಅದೇ ನಮಗೆ ಅಮೃತ, ಅದೇ ನಮಗೆ ಎಲಿಕ್ಸೈರ್ ಆಫ್ ಲೈಫ್ ಅನ್ನೋದನ್ನು ಸಿ.ವಿ. ರಾಮನ್ ಅವರು ತುಂಬ ತಿಳುವಳಿಕೆಯಿಂದ ತುಂಬ ಈಸಿಯಾಗಿ ಎಲ್ಲರನ್ನ ಈ ಒಂದು ಲೆಸನ್ನಲ್ಲಿ ತಿಳಿಸ್ತಾ ಹೋಗ್ತಾರೆ. ಸೊ ಫ್ರೆಂಡ್, ಇಷ್ಟು ಇವತ್ತಿನ ಒಂದು ಲೆಸನನ್ನು ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಪಾಠ ಲೈಕ್ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. So friend, thank you.